ಹೆಂಗಿದದ ಊಟ ಸಾಸು? ಚೆನ್ನಾಗಿದ್ದದಪ್ಪ?
ಓ, ಸೂಪರ್ ಆಗದೆ ಕಣತೆ, ಚೆನ್ನಾಗಿ ಮಾಡಕ್ಕೆ ಬರೀಕು ನಿಮಗೆ ಸಾರು ಸೂಪರ್ ಆಗದೆ.
ಒಂಚೂರು ಖಾರ ಗೀರ ಆಗಿದ್ದದೇನೋ. ಇವನು ಊಟ ಮಾಡ್ಬಿಟ್ಟು ಏನ್ ನಗರ್ತಾ ಕುಂತಿದ್ದ ಕಣಪ್ಪ ಇವನು ಪುಟಾಣಿ. ಇಲ್ಲ, ಸೂಪರ್ ಆಗದೆ ಕಣ ಆಂಟಿ, ಚೆನ್ನಾಗದೆ. ಅಯ್ಯೋ, ಏನದು ಒಂದ್ ದಿವಸ ಮಾಡ್ದೆ ಕಣವ. ಊಟ ಮಾಡಿ.
ಅದೇ ಈ ಪಟ್ಟಿ ಏನಕ್ಕೆ ಹಾಕಿದ್ರಿ? ಎತ್ಕೊಳ್ಳಿ, ಇಷ್ಟೆಲ್ಲ ಬೇಡ.
ಊಟ ಮಾಡು ಮಗ, ಊಟ ಮಾಡು. ಅಲ್ಲಿ ಎಷ್ಟಿದದು ಊಟ ಮಾಡು, ಹೊಟ್ಟೆ ತುಂಬವ. ಈ ಸಂಜೆ ಮೇಲೆ ಏನಾದ್ರು ಮಾಡ್ಕೊಟ್ಟನು ಒಬ್ಬಿಟ್ಟು ವಡೆ ಏನಾರು. ಹಂಗೆ ಆಂಟಿ, ಮನೆ ಊಟ ಮಾಡಿ ಒಬ್ಬಿಟ್ಟು ವಡೆ ಏನಾರು ಮಾಡಿದ್ರು ಬೇಡ ಸುಮ್ಕಿರಿ.
ಅತ್ತೆ, ರಿಸು ತಗೋಬೇಡಿ, ಸುಮ್ಕಿರತ್ತೆ, ಬೇಡ ಕತೆ. ರಿಸು ತಗೊಳಕ್ ಹೋಗ್ಬೇಡಿ ನೀವು. ಸಾಕು ಸಾಕು, ಅಲ್ಲೇ ನಾವು ಅಲ್ಲೇ ತಿನ್ನಿಲ್ಲ. ನಾನು ಬೇಕಾದ್ರೆ ನಾನ್ ವೆಜ್ ಇಷ್ಟಪಡ್ತೀನಿ, ಸಿಹಿ ಪೈ ಅವೆಲ್ಲ ನನ್ನ ತಿಂಡಿಗಳು ಅಷ್ಟು ಇಷ್ಟಪಡಕ್ಕಿಲ್ಲ. ಅಲ್ಲೇ ಮಾಡಿತಿಲ್ವ, ಸುಮ್ಕಿರಿ.
ಅಯ್ಯೋ, ಸಿಕ್ಕಿರ ಸುಮ್ಕಿರ್ ಮಗ, ಮಾಡ್ಕೊಟ್ಟನು.
ಇಲ್ಲಕ್ಕ, ಸುಮ್ಕಿರಿ, ಹೋಗ್ಬೇಕು, ಟೈಮ್ ಆಯ್ತದ ನನಗೆ, ಹೋಗ್ಬೇಕು ಕಣ. ನಾನು ಇಲ್ಲಿಂದ ಹೋಗೋಕ್ಕೆ ಟೈಮ್ ಆಯ್ತು ಕಣತೆ. ನಿಜವಾಗ್ಲೂ ನೆನೆ ಬಂದಿದ್ದು ನೋಡಿ ಎಷ್ಟೊತ್ತಾಯ್ತು ಅಂತ, ಸಖತ್ ಲೇಟ್ ಆಗ್ಬಿಡ್ತು. ಬತ್ತೀನಿ, ಸುಮ್ಕಿರತ್ತೆ.
ಅಯ್ಯ ಮಗ, ಅದೇಕಿಂಗ ಅಡಿಗೆ ಮಗ ನೀನು? ಸುಮ್ಕಿರಿ, ಇರ್ಲಿ ಆಯ್ತು, ಕಾವೇನಾರು ಇಸ್ಬಿಟ್ಟು ಹೋಗು.
ಇರ್ಸ್ಕೊಳ್ಳಿ, ನಾನು ಬೇಡ ಅಂದನ? ಇರ್ಸ್ಕೊಳ್ಳಿ ಬೇಕಾರೆ.
ಹಂಗಂದ್ರ ಆತದ, ನೀನು ಇರು ಅಂತ ಅನ್ಬೇಕು. ಇರ್ಸ್ಕೊಳ್ಳಿ ಇದ್ರೆ ಅಂದ್ರೆ ಅವಳಿದ್ಬಿಟ್ಟಾಳ ನೀನು ಹೇಳ್ದಂಗೆ. ನೀನು ಸರಿ ಕಣ್ ಮಗ, ಇರ್ಸಪ್ಪ ಇರ್ಸು, ಇರ್ಕಾವ್ಯಾ. ಅಯ್ಯೋ ಇಲ್ಲ, ಸುಮ್ನಿರಿ ಆಂಟಿ. ಇವ್ರಿಗೆ ನಾಷ್ಟ ಗಿಷ್ಟ ಅಂತ ಮಾಡ್ಕೊಡ್ಬೇಕಲ್ಲ. ಇನ್ನೊಂದ್ಸತಿ ಬರ್ತೀವಿ, ಸುಮ್ಕಿರಿ ಆಂಟಿ. ಬರೋದು ಹೋಗೋದು ಇದ್ದಿದ್ದೆ ತಾನೇ. ನೀವು ಬನ್ನಿ ಆಂಟಿ. ಅಯ್ಯೋ ಬತ್ತಿ ಸುಮ್ನಿರವ. ಅಯ್ಯೋ, ಮದ್ವೆ ಮದ್ವೆ ಅನ್ಕೊಂಡು ನಿಮ್ ಮದ್ವೆ ತಾವಿನ ಸುಮಾರು ದಿವಸ ಮುಂಚೆಗೆ ಕಣವ ರಜಾ ಹಾಕಿ ಕೆಲ್ಸಕ್ಕೆ ಹೋಗಿತ್ತಿಲ್ಲ ಕಣ್ಮಗ ನಿಜವಾಗ್ಲೂ. ಅಯ್ಯೋ, ಮನೆ ಬಗಕ್ಕೆ ಇದ್ದ ಆಗ್ಬೇಕಲ್ಲಪ್ಪ, ಏನಾರೇ ಹೊಟ್ಟೆ ಪಟ್ಟು ನಡಿಬೇಕಲ್ಲ. ಬತ್ತೀನಿ ಸುಮ್ಕಿರವ, ಬರ್ದಾನೆ ಇದ್ದಾನ.
ಏ ಬತ್ತೆ, ಏನು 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 ಯಾರಿಗೆ ಯಾರಿಗೆ ಮಾಡ್ಬೇಕು ನೀವು ಸಂಪಾದನೆ ಮಾಡಿ? ಹೆಂಗೋ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ದಾರೆ ಬಿಟ್ಟು, ಅದೇನು ಸಾಮಾನು ಗೀಮಾನ್ ಬೇಕಾದ್ರೆ ತರ್ಸೋ ಕೊಟ್ಟನ್, ಸುಮ್ಕಿರಿ.
ಅಯ್ಯೋ ಬೇಡ ಕಣಪ್ಪ, ಬೇಡ ಬೇಡ ಬೇಡ, ಅಷ್ಟೊಂದಲ್ಲ, ಅಷ್ಟೇ ಸಾಕು ಕಣ್ಮಗ. ಅಯ್ಯೋ ಅಪ್ಪ, ಸತ್ಯಗಿರ ಗಂಟ ಗೇಯ್ತೀವಿ, ಅದಾದ್ಮೇಲೆ ಇನ್ಯಾರು ನೋಡ್ಕೊಂಡವ್ರು ನಮ್ಮನ್ನ? ನೀವೇ ಗೊತ್ತಿ ನಮಗೆ, ಇನ್ಯಾರಿದಾರಪ್ಪ? ಅಯ್ಯೋ, ಸದ್ಯಕ್ಕೆ ಹೆಂಗೋ ಅಷ್ಟು ಅಂತಿರಲ್ಲ, ನಮ್ಗೆ ಅಷ್ಟೇ ಸಾಕು ಕಣ್ಮಗ, ನಿಜವಾಗ್ಲೂ ಅಷ್ಟೇ ಸಾಕು ನಮ್ಗೆ, ಇನ್ನೇನು ಬೇಡ. ಅಯ್ಯೋ, ಅಷ್ಟು ಪ್ರೀತಿ ತೋರ್ತಿರಲ್ಲ, ಅಷ್ಟು ವಿಶ್ವಾಸ ಇಟ್ಕೊಂಡಿದ್ದೀರಲ್ಲ, ಅಷ್ಟೇ ಸಾಕು ನಮ್ಗೆ, ಇನ್ನೇನು ಬೇಡ, ಸುಮ್ಕಿರು. ನಿಜವಾಗ್ಲೂ ನನಗೆ ಮಗ, ನೀನೇನಾರು ಅನ್ಕೋ, ನೀವು ಹಿಂಗೆ ಬರಬೇಕು ಹೋಗ್ಬೇಕು, ನಾವು ನಿಮ್ಮ ಮನೆಗೊಳಗೆ ಬರಬೇಕು ಅನ್ನೋದೇ ನಮ್ಗೆ ಇಷ್ಟ ಕಣ್ಮಗ. ಅವಳು ಚಿನ್ನನು ಹೊಸಿ ಖುಷಿ ಪಡ್ತಿದ್ದಿಲ್ಲ ಬಂದವ್ರೆ ಅಂತ. ಅದಕ್ಕೆ ಅವರು ಬಂದವ್ರೆ, ಇವತ್ತು ಸಂಜೆ ಮೇಲೆ ಬರ್ತಾರೆ, ಇರು ಮಗ ಇರು, ಹೋಗಿವಂತೆ. ಏನ ಆತರ ಮಾಡಿಯ ನೀನು?
ಅದೇ ಚಿನ್ನು ಹಾಕುನುವೆ ಇವರು ಅವ್ರ ಯಜಮಾನ್ರು ಬೇಕಾದ್ರೆ ಕಳಿಸಿ ಅಲ್ಲಿಗೆ, ನಾವೊಂದೆರಡು ದಿನ ಇರ್ಸ್ಕೊಂಡು ಕಳಿಸ್ತೀವಿ. ಬೇಜಾರು ಮಾಡ್ಕೋಬೇಡಿ ಕಣತೆ. ನೆನ್ನೆ ಸಖತ್ತು ಹೋಗೋದಕ್ಕೆ ಡ್ಯೂಟಿ ಟೈಮ್ ಆಗೋಯ್ತು. ನಾನು ಲೇಟಾಗಿ ಹೋದ್ರೆ ಅವರು ಸಂಬಳ ಕಟ್ ಮಾಡ್ತಾರೆ ಕಣತೆ. ಅದೇ ಹಾಕ್ಬೇಕಾದ್ರೆ ಈಗ ಮದುವೆಗೆ ಅಲ್ಲಿಗೆ ಇಲ್ಲಿಗೆ ನಿಮ್ಮನ್ಗೆಲ್ಲ ಹೋಗೋಕ್ಕೆಲ್ಲ ರಜೆ ಹಾಕ್ಬಿಟ್ಟಿದ್ನಲ್ಲ, ತಿರ್ಗಾ ರಜೆ ಕೇಳಿದ್ರೆ ಅವರು ಬೇಜಾರು ಮಾಡ್ಕೊತಾರೆ. ಈಗೆಲ್ಲ ನಮಗೆ ಈ ಸರ್ತಿ ಈಗ ಒಂದ್ ಸ್ವಲ್ಪ ಸೀರಿಯಸ್ ಕೆಲಸ ಅಲ್ಲಿ ಆಫೀಸಲ್ಲಿ, ಈ ಟೈಮಲ್ಲಿ ರಜಾ ಹಾಕೊಂಡ್ರೆ ಸರಿ ಆಗತ್ತೆ.
ಆಯ್ತು ಹೋಗಪ್ಪ, ಬೇಡ ಹೋಗು, ನಿನ್ನ ಇಷ್ಟ ಕಣ್ಮಗ.
ಆಯ್ತು, ನಾನು ಹೆಂಗೋ ಇವತ್ತು ಒಂದ್ ದಿವ್ಸ ಇರ್ಸ್ಕೊಂಡು ಹೊಸಿ ವಾಡೆನೂ ಒಬ್ಬಿಟ್ಟು ಮಾಡ್ಕೊಡೋದಂತಿದೆ. ಇದು ಬಿಡಿ, ಒಂದ್ 3-4 ಗಂಟೆ ಗಂಟವ.
ಇಲ್ಲ, ಸುಮ್ಮನಿರತೆ, ಹೊಸ ಕೆಲಸದೇ ಬತ್ತೀವಂತೆ.
ತಣ್ಣೀರ್ತಾರದಪ್ಪ, ಬಿಸಿ ಸುಟ್ಟವ.
ಇಲ್ಲ, ಸರಿಯಾಗಬೇಕದ್ ಬಿಡಿಯತ್ತೆ, ಸಾಕು ನಮಗೆ.
ಆಂಟಿ, ಊಟ ಮಾಡಾಗಿ ನೀವು? ಮಾಡ್ತೀನಿ ಬಾ, ಸೀರೆ ಉಟ್ಕ ಬಾ. ಅಯ್ಯೋ ಆಂಟಿ, ಅದೆಲ್ಲನೇ ಹಾಕಿದ್ ಮಾಡ್ಕೊಳಕ್ ಹೋದ್ರಿ? ಅಯ್ಯ, ಅದಕ್ಕೆ ಮಗ, ಬಾ ಎದ್ದಿ. ಅವ್ವ, ಎದ್ ಬಾ, ಬಾ ಮಗ ನೀನ್ವೇ.
ಅಯ್ಯ ಅದೇ ಇದೇ ಕತೆ, ಇದಕ್ಕೆ ನನಗೂ ತಂದ್ಬಿಟ್ರಾ?
ಬಾ ಮಗ. ಅಯ್ಯೋ ಅಯ್ಯೋ, ಸುಮಾರಾಗಿರೋ ತಂದಿನಿ, ಇಷ್ಟ ಆದದು ಏನೋ ಯಾರು ಗೊತ್ತು.
ಅಯ್ಯೋ, ಅದ್ಯಾಕಂಗಂದಿರಿ? ಎಂತೆವ ನೀವು ತಂದ್ರೆ ನಮಗೆ ನಿಜವಾಗ್ಲೂ ನಮ್ಮ ಅಜ್ಜಿ ತಿರೋದ್ಮೇಲೆ ನಮ್ಗೆ ಕರ್ದಾರ ಬೌನ್ಸರ್ ಅನ್ನೋದು ಒಂದು ಫೀಲ್ ಬಂದಿತ್ತು. ನಿಜವಾಗ್ಲೂ ಭಾಳ ಖುಷಿ ಆಯ್ತದೆ ಕಣತೆ. ನಿಮ್ಮ ಕುಟ್ ಮುಚ್ಕೊಂಡೇನು ನಿಜವಾಗ್ಲೂ ಭಾಳ ಖುಷಿ ಆಯ್ತದೆ. ನೀವು ಇಷ್ಟು ಚೆನ್ನಾಗಿದ್ದೀರಿ. ಅದಲ್ದೇ ಗಂಗೆ ಅತ್ತೆ ನೀವು ಎಲ್ಲ ಮಾತಾಡ್ಕೊಂಡಿರೋದು ಇವೆಲ್ಲ ನೋಡಿದ್ರೆ ಭಾಳ ಸಂತೋಷ ಆಯ್ತದೆ. ನಿಜವಾಗ್ಲೂ ಅಜ್ಜಿ ಆತ್ಮ ಇದ್ರೂ ಭಾಳ ಖುಷಿ ಪಟ್ಕೊತದೆ. ಹೆಂಗೋ ನನ್ನ ಮಗಳು, ನನ್ನ ಮೊಮ್ಮಕ್ಕಳನ್ನು ಕರೀತಾರೆ, ಬೌಣಿಸ್ತಾರೆ ಅಂತ ಕಣತೆ. ಹಿಂಗೆ ಇರೋದೇ ಯಾವಾಗಲೂ ಚೆನ್ನಾಗಿ ಕಣತೆ.
ಆಯ್ತು ಬಪ್ಪ, ನನಗೂ ಅದೇ ಆಸೆ ಕಣ್ಮಗ, ನನಗೂ ಅದೇ ಆಸೆ. ಚೆನ್ನಾಗಿರ್ಬೇಕು, ಎಲ್ಲರೂ ಕೊಟ್ಟುವೆ ಪ್ರೀತಿ ವಿಶ್ವಾಸದಿಂದ ಇರ್ಬೇಕು ಅನ್ನೋದೇ ನನಗೂ ಆಸೆ ಕಣಪ್ಪ. ಇಲ್ಲಿ ಗಂಟೆ ಏನೋ ಆಯ್ತು ಹೋಯ್ತು, ಅದನ್ನೆಲ್ಲ ಯಾರು ಮನ್ಸಲ್ಲಿ ಇಟ್ಕೋಬೇಡಿ. ನಿಮ್ಮಲ್ಲಿ ನಾನು ಒಬ್ಳು ಅಂತ ತಿಳ್ಕೊಳ್ರಪ್ಪ, ನನಗೆ ಅಷ್ಟೇ ಸಾಕು, ಇನ್ನೇನು ಬೇಡ ನನಗೆ. ಅಷ್ಟು ತಿಳ್ಕೊಂಡ್ರೆ ಅಷ್ಟೇ ಸಾಕು ಕಣಪ್ಪ.
ಅಯ್ಯೋ ಆಯ್ತು, ಸುಮ್ಮನಿರಿ ಅತ್ತೆ.
ಬವ್ವ, ಬಂದ್ ಮಗ, ರೂಮಲ್ಲಿ ಬಟ್ಟೆ ಮಡಗಿವ್ನಿ, ಅವ್ವ ಕೊಟ್ಬಿಟ್ಟು ನೀನು ಉಟ್ಕೋಗು. ಹ್ಞೂ ಸರಿ ಆಂಟಿ, ಆಯ್ತು. ಸುಮಾರಾಗಿದ್ದಾವಪ್ಪ ಬಟ್ಟೆ.
ಏ ಸೂಪರ್ ಆಗವೆ ಬಿಡತ್ತೆ, ಚೆನ್ನಾಗಿರೋ ತಂದಿದ್ದೀರಿ ಅಲ್ಲ. ಹ್ಞೂ ಸೂಪರ್ ಆಗವೆ ಕಣತೆ, ಇಷ್ಟ ಆಯ್ತು ನನಗೆ. ಈ ಕಲರ್ ಅಂದ್ರೆ ಭಾಳ ಇಷ್ಟ.
ಅಯ್ಯೋ ಮಗ, ಕೆಂಪಿದೆ ಅಲ್ಲ, ನಿನ್ನ ಮಕ್ಕ ಕೊಂತ್ಕತ್ತದೆ ಅನ್ಬಿಟ್ಟು ತಕ ಬಂದೆ ಕಣ್ ಮಗ. ಹಂಗುವೆ ಒಂದು ಇಷ್ಟ ಆದದು ಕಣೆ, ಹೆಂಗ ಕಣೆ ಅನ್ಕೊಂಡು ಚಿನ್ನ ಕೊಟ್ಟು ಹಂಗೆ ಅಂದೆ ನಾನು.
ಇಲ್ಲ, ಸೂಪರ್ ಆಗವೆ ಬಿಡಿಯತ್ತೆ. ಅಯ್ಯೋ ಪಾಪ, ರಿಸ್ಕ್ ತಗೊಂಡಿದ್ದೀರಲ್ಲ ಇವೆಲ್ಲ ತರ್ದತ್ತಾನೆ ಅಂತಿತ್ತು ನೀವು. ನೀವು ತಂದಿಲ್ಲ ಅಂತಿದ್ದ ನಾನು. ಅಯ್ಯ ಸರಿ ಬಿಡಿ, ನೀವು ಮಾತ್ರ ಬಂದಿನ ಮನೆ ಇರಬೇಕು ಅನ್ನಕ್ಕಿಲ್ಲ, ಸುಮ್ಮನೆ ಓಡ್ ಬರ್ತೀರಿ. ಪಾಪ ಇಷ್ಟೊಂದು ರಿಸ್ಕ್ ತಗೊಂಡು ಇವೆಲ್ಲ ತಂದಿದ್ದೀರಲ್ಲ.
ಅಯ್ಯೋ, ಯಾವ ರಿಸ್ಕು ಮಾಡು ಮಗ, ಎಂತ ರಿಸ್ಕು, ಯಾವ ರಿಸ್ಕು ಇಲ್ಲ, ಎಂಥದ್ದು ಇಲ್ಲ, ಸುಮ್ಕಿರು. ಅದೇ ಕಂಗಂದಿಯೇ. ಸರಿ, ಹೆಂಗೋ ನೀವು ಬಂದಿರೋದು ನನಗೆ ಭಾಳ ಖುಷಿ ಆಯ್ತು. ಒಟ್ಟಿಗೆ ಇಷ್ಟ ಆಯ್ತಪ್ಪ ಬಟ್ಟೆ?
ಹ್ಞೂ ಚೆನ್ನಾಗದೆ, ಸೂಪರ್ ಇಷ್ಟ ಆಯ್ತು. ಅವ್ಯಾ ಬೇಗ ರೆಡಿ ಆಗು.
ಅಯ್ಯೋ, ಏನು ಒಂದೇ ಹೆಸರು ಮಾಡ್ತಾ ಕೂತಾನಲ್ವ, ಏನ್ ಆತರ ಮಾಡ್ತಾ ಕುಂತಾನೆ. ನೋಡಲ್ಲಿ ಹೆಂಗ ಆತರ ಮಾಡ್ತಾ ಇದ್ದಾನ ಅಂದ್ಬಿಟ್ಟು ಇರ್ಬೋದಾಗಿತ್ತಲ್ಲ. ಇರವ ನೀನು, ಇರು ನೀನು. ಹೋದ್ರು ಹೋಯ್ತದೆ, ಬೇಕಾದ್ರೆ ಸಂಡೆ ಮೇಲೆ ಬರ್ತದಂತೆ. ಇನ್ನೊಂದು 2 ದಿವಸ ಇರ್ಸ್ಕೊಳ್ಳೋದಂದ್ರೆ ಏನು ಹಿಂಗ ಆತರ ಮಾಡ್ತೀರಿಲ್ವ? ಆಂಟಿ ಬತ್ತಿ ಸುಮ್ಮನಿರಿ ಆಂಟಿ, ಅವರು ನೆನ್ನೆಯಿಂದ ಹುಸಿ ಫೋನ್ ಮಾಡ್ತಿಲ್ಲ, ನೆನ್ನೆ ಲೇಟಾಗಿ ಹೋಗೋರಲ್ಲ, ಅದಕ್ಕೆ ಬಾಸು ಬೇಜಾರು ಮಾಡ್ಕೊತಿದ್ರಂತೆ. ಅದೇ ಹಾಕ್ಬೇಕು, ಸುಮ್ಮನಿರಂಟಿ. ಬತ್ತಿ ಸುಮ್ಕಿರಿ ಇನ್ನೊಂದ್ಸತಿ, ಇನ್ನೊಂದ್ಸಲ ಬತ್ತಿ ಸುಮ್ಕಿರಂಟಿ. ಆಯ್ತು ಕಣವ, ಬರ್ಬೇಕು. ಇನ್ನೊಂದ್ಸತಿ ಬಂದ್ರೆ 3 ದಿವಸ ರಜೆ ಗಿಜೆ ಸಿಗ್ತದ ಕಂಟಿನಾಗಿ, ಆಗ ಬನ್ನಿ. ಯಾಕೆ ಬೇಜಾರ ನಮ್ಮೂರಲ್ಲಿ? ಆ ಥರ ಏನಿಲ್ಲ. ಹ್ಞೂ ಇಕ್ಕೋಗು, ಹೋಗಷ್ಟು ಕುಂಕುಮ ಇಕ್ಕೋ. ಹ್ಞೂ ಇಕ್ಕೋಗು, ಇಕ್ಕೋಗವ. ಸೀರೆ ಚೆನ್ನಾಗದೆ ಕಣಂಟಿ. ಅಯ್ಯೋ ಏನೋ ನೋವ, ನನ್ಗೆ ಗೊತ್ತಾಗಕ್ಕಿಲ್ಲ ಕಣ್ಮಗ ಅಷ್ಟಾಗಿ ತರಕ್ಕೆ. ಹೆಂಗ್ ಗೊತ್ತಾಗ ತಕ ಬಂದೆ ಕಣ್ಮಗ. ಅಯ್ಯೋ ಅದೇ ಕಂಟಿ ಹೆಂಗಂದಿರಿ, ಸೂಪರ್ ಆಗ್ಯದಲ್ಲ? ಸೂಪರ್ ಆಗಿ ತಂದಿದ್ದೀರಿ ಕಣಾಕಿ, ಏನಿಲ್ಲ ಚೆನ್ನಾಗದೆ ಕತೆ.
ಅತ್ತೆ ಸೆಲೆಕ್ಷನ್ ಸೂಪರ್ ಕಣತೆ ನಿಜವಾಗ್ಲೂ. ಏನು ಅವಳಿಗೂ ನನಗೂ ಮ್ಯಾಚ್ ಆಗಂಗೆ ತಂದ್ಬಿಟ್ಟಿದ್ದೀರಲ್ಲ.
ಚೆನ್ನಾಗಿದ್ದದಪ್ಪ.
ಸೂಪರ್ ಆಗದೆ ಕಣತೆ ಸೀರೆ ಮಾತ್ರ. ನನ್ನ ಬಟ್ಟೆನೂ ಚೆನ್ನಾಗವೆ. ಏ, ಜಾಸ್ತಿ ದುಡ್ಡು ಕೊಟ್ಟು ತಂದ್ಬಿಟ್ಟಿದ್ದೀರಿ ಬಿಡಿ.
ಏನಿಲ್ಲ ಸುಮ್ಕಿರಪ್ಪ. ಅಯ್ಯೋ, ಸುಮ್ನಿರ್ ಮಗ, ನೀನ್ ಇಕ್ಕಳ ಅಂತ ತಂದ್ಕೊಡಕ್ ಸಿಗ್ತಿದ್ದಪ್ಪ ನನ್ಗೆ ಅಂತ ತರಕಂತ ನಾನು. ಅಯ್ಯೋ ಕಂದ, ಸುಮ್ನಿರು. ಹೆಂಗೋವ, ನನಗಂತುವೆ ನೀವು ಬಂದಿದ್ದು ಬಹಳ ಖುಷಿ ಆಯ್ತು ಕಣವ. ಮಗ, ಇನ್ನೊಂದ್ ದಿವಸ 3 ದಿವಸ ಬಂದಿರ್ಬೇಕು ನೀನು.
ಆಯ್ತು, ಇನ್ನೊಂದ್ಸತಿ ಬಂದಿರ್ತೀವಿ. ನೀವು ಮೊದಲು ಬನ್ನಿ 3 ದಿವಸ, ನಾವು ಬಂದಿವಲ್ಲ ಈಗ.
ಬರಕಾಯ್ತ, ಸುಮ್ನಿರಪ್ಪ, ಬತ್ತಿ ಸುಮ್ಕಿರು. ಒಂದ್ ದಿವ್ಸ ಬಂದ್ಬಿಟ್ಟು ನೀವು ಹೋಗಿ ಹೋಗಿ ಏನಾಗ ಗಂಟ್ಲು ಬರಕಿಲ್ಲ, ಅಲ್ಲೇ ಉಳ್ಕತ್ತೀನಿ ಸುಮ್ಕಿರೀಗ.
ಆಯ್ತು, ಉಳ್ಕೊಳ್ಳಿ, ಉಳ್ಕೊಳ್ರತೆ. ನೀವು ಇನ್ನೊಂದ್ಸತಿ ಉಳ್ಕೊಳ್ಳಿಲ್ಲ, ನಾವು ನಿಜಕ್ಕೂ ಬರಕಿಲ್ಲ ಕಣತೆ ನಾವು.
ಆಯ್ತು, ಸುಮ್ನಿರ್ ಮಗ, ಬರೋದು ಹೋಗೋದು ಇದ್ದಿದ್ದೆ ಅಲ್ವಾ?
ಗೊತ್ತಾಯ್ತದೆ ಅದೇ, ಓಡ್ತೀವಿ.
ಓಟ್ ಬಂದಿರಪ್ಪ, ಓಟ್ ಬಂದಿಯ ಮಗ. ಎಲ್ಲ ಕನ್ಕಂಬ್ರು ಓಸಿ ಹುಡುಕ್ನಿಲ್ಲ ಮಗ. ಮಲ್ಗೆವ್ನು ಕನ್ಕಂಬ್ರುನ ಯಾರು ಯಾರ ಮನೆ ತಗೋ ಇಲ್ಲ ಕಣ್ ಮಗ. ಅಲ್ಲಿ ಹೋಗ್ಬೇಕಾರೆ ಅಪ್ಪ ಕಾಸು ಕೊಡ್ತೀನಿ, ತೆಗೆದು ಕೊಟ್ಬಿಡು.
ಏ, ನಿಮ್ಮ ತಕ ಕಾಸಿಸ್ಕೋಬೇಕಾ ಬಿಡತ್ತೆ, ನಾನು ತಕೊಡ್ತೀನಿ ಬಿಡಿ.
ಬೇಡ ಬುಡಿ ಅಂಟಿ, ತಗೊಡ್ತಾರಂತೆ, ತೆಗೆಸ್ಕೊತೀನಿ. ಒಳ್ಳೆ ಸೂಪರಾಗಿ ಜೋಡಿ ಸೂಪರಾಗಿ ಕಾಣ್ತದೆ ಕಣ್ರಪ್ಪ ನಿಜವಾಗ್ಲೂ. ಹೆಂಗೋ ಚೆನ್ನಾಗಿದೆ.
ಎಲ್ಲ ನಿಮ್ಮಂಥವ್ರ ಆಶೀರ್ವಾದ ಅತ್ತೆ. ಬರ್ತೀವಿ ಮತ್ತೆ.
ಹ್ಞೂ, ಸರಿ ಕಣಪ್ಪ, ಆಯ್ತು. ಹೋಗ್ಬಿಟ್ಟು ಬನ್ನಿ.
ಆಶೀರ್ವಾದ ತಕೊಳ್ಳೆ.
ಅಯ್ಯಪ್ಪ, ನಿಂದ ಅಮ್ಮಯ್ಯ ಕಣಪ್ಪ. ನಾನು ಅಷ್ಟೊಂದು ಮುತ್ಕಿಯಲ್ಲ ನಾನು. ನಾನು ಮುತ್ಕಿ ಮಾಡಬೇಡಿ ನೀವು, ಹೋಗ್ರಪ್ಪ ನೀವು, ನಿಮ್ದು ಅಮ್ಮಯ್ಯ ಕಣಪ್ಪ.
<laughs> ಸರಿ ಕಣತೆ, ಆಯಿತು.
ಆಂಟಿ, ಬರೋಣ ಆಂಟಿ. ಹೋಗ್ಬಿಟ್ಟು ಬಂದಿರಪ್ಪ, ಓಟ್ ಬಂದಿವ? ಹ್ಞೂ ಆಂಟಿ, ಓಟ್ ಬರ್ತೀನಿ. ಹೆಂಗೋ ಸದ್ಯಕ್ಕೆ ಬಂದ್ರಲ್ಲ, ನನಗೆ ಅಷ್ಟೇ ಸಂತೋಷ. ಹೆಂಗೋ ಪಾಪ ಚೆನ್ನಾಗಿರ್ಲಿ, ಇಬ್ರು ಜೋಡಿ ಸೂಪರ್ ಆಗದೆ, ಚಂದನ ಕಾಣ್ತಾರೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.